ಕಾನೂನು ಇದೆ, ಈ ರೀತಿ ಹಿಂಗ್ ಮಾಡ್ಕೋಬಹುದು. ನಮ್ಮಲ್ಲೂ ಇದೆ, ಈ ಬೆಂಗಳೂರಲ್ಲೂ ಇದೆ, 60-40 ಸ್ಕೀಮ್ ಇದೆ, 50-50 ಸ್ಕೀಮ್ ಇದೆ. ಆಮೇಲೆ ಏನಾದ್ರು ನಾವು ಇಲ್ಲಿಗಲ್ ಆಗಿ ಎನ್ಕ್ರೋಚ್ ಮಾಡಿದ್ರೆ 100% ಕೊಡುವಂತ ಒಂದು ಅವಕಾಶ ಇದೆ. ಅದನ್ನ ಮಾಡಿ ಮೂಡಾಗೆ she has hand over the property. ಆದ್ಮೇಲೆ ಅವರು ಸೈಟ್ ನ ಕೊಟ್ಟಿದ್ದಾರೆ. She has not asked, ಅವ್ರು ಕೇಳಿಲ್ಲ, ಇಂಥ ಕಡೆನೆ ಕೊಡಿ, ಇಂಥ ಮಾಡಿ ಅಂತ ಹೇಳಿಲ್ಲ. ಮೂಡಾರವರು ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ. What illegal she has done? ಇವೇನು ಚೀಫ್ ಮಿನಿಸ್ಟರ್ ಸೈನ್ ಹಾಕಿಲ್ಲ, ಇಲ್ಲ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಆಗ್ತಾ ಇದೆ. Is she not an individual lady? As she doesn't right? ಏನೊಬ್ಬ ಅಣ್ಣ ಕೊಟ್ಟಿದ್ದಂತ ಜಮೀನ ತೆಗೆದುಕೊಳ್ಳಕ್ಕೆ ಹಕ್ಕಿಲ್ವಾ? ಇಲ್ಲ ಯಾರ್ದಾರು ಜಮೀನ ಎನ್ಕ್ರೋಚ್ ಮಾಡ್ಕೊಂಡಿದ್ರ? ತಾನು ಕಳ್ಕೊಂಡದ್ನ ನಾನು ಕೇಳ್ಕೊಳ್ಳೋದ್ ಬದಲು ತನ್ನ ಮಕ್ಳಿಗೋ ತನ್ನ ಫ್ಯಾಮಿಲಿಗೋ ರಕ್ಷಣೆ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಮೂಡಾಗೆ ಕೇಳ್ಕೊಂಡಾಗ ಅದು ವಾಲಂಟಿಯರ್ ಆಗಿ ತಿರ್ಗಾ ಬಿಟ್ಕೊಟ್ಬಿಟ್ಟು ತಿರ್ಗಾ ಕಾಂಪನ್ಸೇಷನ್ ಕೊಡಿ ಅಂತ ಕೇಳೋದು ತಪ್ಪ? ಏನೊಂದು ದೊಡ್ಡ ಅಪರಾಧ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಗಿದೆ? ಏನ್ ಬಿಜೆಪಿ ಅವರು ಏನ್ ಇದಕ್ಕೆ ಏನ್ ಲೂಟಿ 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 4,000 ಕೋಟಿ ಅಲ್ಲ ರೀ. 1900 1093 ಸೈಟು ಬಿಜೆಪಿ ಕಾಲದಲ್ಲಿ ಅಲರ್ಟ್ ಆಗಿದೆಯಲ್ಲ, ಯಾರು ಮಾಡಿದ್ರು? ಯಾಕೆ ಮಾಡಿದ್ರು? ಕಾನೂನಿಂದ ಮಾಡಿದ್ರ? ನೀವೇನ್ ಮಾಡ್ತಿದ್ರಿ? ಇದು 3-4 2 ವರ್ಷದಿಂದ ಬಂದಿತ್ತಲ್ಲ ಪೇಪರ್ ಅಲ್ಲಿ ಇದ್ರ ಬಗ್ಗೆ ಎಲ್ಲ, ಯಾಕೆ ಮಾತಾಡ್ಲಿಲ್ಲ ನೀವು ಬಿಜೆಪಿಯವರು? ಈಗ ಏನಂತದ್ದು? ಏನು ಇಲ್ಲಿಗಲ್ ಆಗಿ ಏನಾರು ಮುಖ್ಯಮಂತ್ರಿ ಯಾವ್ದಾದ್ರು ಇನ್ವಾಲ್ವ್ಮೆಂಟ್ ಆಗಿ ಅವ್ರ ಸ್ವಂತಕ್ಕೆ ಏನಾರು ಆಗಿತ್ತು ಅಂತಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಇಂಥ ಘಟನೆಗಳು ನಡೆದಿದೆ. ಏನಾದ್ರು ಅಕ್ವಿಷನ್ ಮಾಡ್ಕೊಂಡಿದ್ರೆ, if the BDA has ಇದು MUDA has acquired it, ಅದು ಬೇರೆ ವಿಚಾರ. ಎನ್ಕ್ರೋಚ್ ಮಾಡಿದ್ದಾರೆ, ಅವರೇ ಹೋಗಿ ಸೈಟ್ ಫಾರ್ಮೇಶನ್ ಮಾಡಿದ್ದಾರೆ, ಆ ಸೈಟ್ ಅನ್ನ ವಾಪಸ್ ಕೊಡಿ ಅಂತ ಕೇಳಿದ್ದಾರೆ. 3 ಎಕರೆ ಚೀಲ ಕೊಟ್ಟು ಅದನ್ನ ಕೊಟ್ಬಿಡ್ಬೋದಾಯ್ತು ಅವರು. ಅವ್ರ ಕೈಲಿ ಯಾಕೆ ಕೊಡಕ್ಕಾಗ್ಲಿಲ್ಲ ಅಂದ್ರೆ, by the time they had allotted the site to someone, third party right create ಆಗಿತ್ತು, ರಿಜಿಸ್ಟ್ರೇಷನ್ ಆಗೋಗಿತ್ತು, ಆ ದೃಷ್ಟಿಯಿಂದ ಮಾಡಿದೆ. ಮಿಕ್ಕಿದ್ದು ಬೇರೆ ಹಿನ್ನೆಲೆ ಎಲ್ಲ ನಾನೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ. That is a different question. ಈಗಾಗಲೇ ಚೀಫ್ ಮಿನಿಸ್ಟರ್ ಅವರು ರಿಪ್ಲೈ ಮಾಡೋ ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ, ಅದಕ್ಕೆ ಬೇಕಾದಷ್ಟು ಅವರು ವಿಚಾರವನ್ನು ತಿಳಿಸಿದ್ದಾರೆ. ಸೊ ಇಂಥ ಕೇಸ್ಗೆ, ರಾಂಗ್ ಕೇಸ್ಗೆ ಮಾಡ್ಬಿಟ್ಟು, ಅಲ್ಲ ರೀ, ಒಂದ್ ಹೆಣ್ಮಗಳು ಅಣ್ಣ ಕೊಟ್ಟದ ಆಸ್ತಿನ ತಿರ್ಗಾ ಯಾರೋ ಹೊಡ್ಕೊಂಡು ಹೋಗ್ಬಿಟ್ರು ಸರ್ಕಾರದವರು, ಮೂಡವರು ಅಂತ ಕೇಳ್ಕೊಂಡು ಆಲ್ಟರ್ನೇಟಿವ್ ಜಾಗ ಮಾಡ್ಕೊಂಡ್ರೆ, ಪಾಪ ಒಬ್ಬ ರಾಜ್ಯದ ಮುಖ್ಯಮಂತ್ರಿನ ನೀವು ಬದಲಾವಣೆ ಮಾಡಬೇಕು, ಸರ್ಕಾರನೇ ತೆಗಿಬೇಕು. ಈ ದೇಶದ 136 ಸೀಟ್ ಕೊಟ್ಟಂತ ಜನತೆಗೆ, ಕನ್ನಡ ನಾಡಿನ ಜನತೆಗೆ ಆಶೀರ್ವಾದ ಮಾಡಿದಂತ ಈ ಒಂದು ಸರ್ಕಾರನ ತೆಗಿಬೇಕು ಅಂತ ಹೊರಟಿದಿರಲ್ಲ, this is not possible.
ಇದು ಸಾಧ್ಯ ಇಲ್ಲ. ಇದು ನಮ್ಮ ಸರ್ಕಾರ ಜನರ ಆಶೀರ್ವಾದವನ್ನು ಪಡ್ಕೊಂಡಿದೆ. ಅದಕ್ಕೆ ಇವತ್ತು ಕೂತ್ಕೊಂಡು ನಾವು ವ್ಯಾಪಕವಾಗಿ ಚರ್ಚೆ ಮಾಡಿದ್ದೇವೆ. ಇಲ್ಲಿ ಬೇಕಾದಷ್ಟು ನಿಮ್ಗೆ ಒಂದು ಡೀಟೇಲ್ ಇದನ್ನು ಕೂಡ ನಾವು ತಿಳಿಸ್ತೇವೆ. ನಾನೇನು ಅಬ್ರಾಹಂ ಬಗ್ಗೆ, ನನ್ನ ಮೇಲೂ ಕೇಸು, ಯಡಿಯೂರಪ್ಪನವ್ರ ಮೇಲೆ ಕೇಸು, ಬೇರೆ ಬೇರೆ ಪಾರ್ಟಿ ಲೀಡರ್ಸ್ ಮೇಲೆ ಕೇಸು, ಎಲ್ಲರ ಮೇಲೂ ಕೇಸ್ ಆಗಿದೆ. ಎಷ್ಟು ಜಡ್ಜ್ಮೆಂಟ್ಗಳು ಬಂದಿದೆ ಅವರ ವಿರುದ್ಧವಾಗಿ. ಸೊ ಅವ್ರು ಯಾರು ಬೇಕಾದಷ್ಟು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ. ಏನಾದ್ರು ಒಂದು ಸಣ್ಣ ಪೇಪರ್ ಅಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ದಾದ್ರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಏನಾದ್ರು ಇತ್ತು ಅಂತಂದ್ರೆ, yes, you are ready to ಬೋದಿ. There is nothing. ಓಲಿ ಆಯ್ತು, ಪಾರ್ವತಿ ಅವರು ಇಂಥ ಜಾಗದಲ್ಲಿ ಸೈಟ್ ಕೊಡುವಂತ ಎಲ್ಲಾರು ಕೇಳಿದಾರೆ? Why did MUDA have an agreement with her? ಬರ್ಕೊಂಡು MOU ಮಾಡ್ಕೊಂಡಿದ್ದಾರೆ, ಅಲಾಟ್ಮೆಂಟ್ ಲೆಟರ್ ಹೇಳಿದ್ದಾರೆ, ನಿನ್ಗೆ ನೋಡಮ್ಮ 50-50 ಕೊಡ್ತಾ ಇದ್ದೀನಿ, ನಿನ್ಗೆ ಜಾಸ್ತಿ ಕೊಡಕ್ಕಾಗಲ್ಲ, 50-50 ಕೊಟ್ಟಿದ್ದಾರೆ, ಲೆಟರ್ ಕೊಟ್ಟಿದ್ದಾರೆ. She has agreed, she had signed with a bond paper, she has relinquished the deed in favour of MUDA without acquiring a property since they have requested. ಎಲ್ಲರೂ ಕೂಡ ಪಾಪ ತಪ್ಪಾಗೋಯ್ತು ಅಂತ ಎಲ್ಲ ಬಿಜೆಪಿ ಲೀಡರ್ಗಳನ್ನೇ, ಯಾರು ಬಿಜೆಪಿ ಅಧ್ಯಕ್ಷರಿದ್ದಾರೋ, ಯಾರು ಬಿಜೆಪಿ ಮಂತ್ರಿ ಇದ್ರು, ಇವರೇ ಸೈನ್ ಹಾಕೊಟ್ಟು ಮಾಡಿದ್ದಾರೆ.